ನಮಸ್ಕಾರ ರೀ ಎಲ್ಲರಿಗೂ. ಮುಂಜಾನೆ ಎದ್ದ ಕೂಡಲೇ ಫ್ರೆಶ್ ಅಪ್ ಆಗಿ ನಾ ಕಾಫಿ ಮಾಡ್ಕೊಂಡ ಅದನ್ನ ತಗೊಂಡ ಟೆರಸ್ ಮೇಲೆ ಬೈನ್ರಿ. ಯಾಕಂದ್ರ ವೆದರ್ ಭಾಳ ಮಸ್ತ್ ಆಗಿತ್ತು, ನೆಶಿಕ್ನ್ಯಾಗ ಮಳಿ ಬಿದ್ದಿತ್ತು. ಕಾಫಿ ಕುಡ್ದ ಅಲ್ಲೇ ಒಂದ್ ಸ್ವಲ್ಪ ವಾಕಿಂಗ್ ಮಾಡಿನು.
ಅಲ್ಲಿ ಗಿಡದಾಗಿಂದ ಹುಂಚಿಕಾಯಿ ನಮ್ಮ ಪನ್ನುಗ ಎಲ್ಲಿ ಕಾಣಕದಾವ್ರಿ. ಈಗ ಹರ್ಯಾಗ ಹರ್ಯಾಗ ಹುಂಚಿಕಾಯಿ ತಿನ್ನಾಗಿದೆ ಅಂದ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಅಲ್ಲಿಂದ ತೆಳಗ್ ಬಂದ ತುಳಸಿ ಮುಂದ ರಂಗೋಲಿ ಹಾಕಿ ಪನ್ನೂನ್ ಸ್ಕೂಲಿಗೆ ರೆಡಿ ಮಾಡೀನ್ರಿ. ಜಳಕ ಮಾಡಿ ನಾಷ್ಟಾ ಮಾಡಿ ಸ್ಕಿನ್ ಕೇರ್ ಏನೋ ಮಾಡ್ಕೊಂಡೇನು, ಆದ್ರ ಥಂಡ್ಯಾಗ ಭಾಳ ತುಟಿ ಒಡ್ಯಾತಾವು.
ಅದಕ್ಕೆ ನಾ ಒಂದ ಲಿಪ್ ಬಾಮ್ ತಯಾರು ಮಾಡಕ್ಕಿದೇನ್ರಿ, ಅದನ್ನ ಹೆಂಗ್ ಮಾಡೋದಂತ ಹೇಳ್ತೇನೆ ಬರ್ರಿ.
ಈ ಲಿಪ್ ಬಾಂಬ ನಾ ವರ್ಷ ಥಂಡ್ಯಾಗ ಮಾಡೇ ಮಾಡ್ತೀನಿ ರೀ. ಒನ್ ಟೇಬಲ್ ಸ್ಪೂನ್ ವ್ಯಾಸ್ಲಿನ್ ತಗೋಯ್ನು, ಹಂಗ ವಿಟಮಿನ್ ಇ ಕ್ಯಾಪ್ಸುಲ್ಸ ಮತ್ತು ಬೀಟ್ರೂಟ್ ಪೌಡರ್ ಹಾಕತ್ತೇನ್ರಿ. ಇವನ್ನೆಲ್ಲ ಮಿಕ್ಸ್ ಮಾಡಿ ನಾ ಡಬಲ್ ಬಾಯ್ಲರ್ ಮೆಥಡ್ ಒಳಗ ಹಿಂಗ ಒಂದ್ ಕಡಾಮ್ಯಾಗ ನೀರ್ ಹಾಕಿ ಇಡಾತೇನು. ಮೆಲ್ಟ್ ಆದ್ಮೇಲೆ ನನ್ನ ಕಡೆ ಒಂದ್ ಸಣ್ಣ ಡಬ್ಬಿ ಇತ್ತು, ಅದ್ರೊಳಗ ಲಿಪ್ ಬಾಮ್ ತರ ಯೂಸ್ ಮಾಡಕ್ ಬರ್ತೈತಿ ಅಂತ ಹಾಕಿನು. ಈಗ ರೆಡಿ ಐತ್ ನೋಡ್ರಿ ಬೀಟ್ರೂಟ್ ಲಿಪ್ ಬಾಂಬ.
ಸೊ ಯಾರಿಗಾದ್ರೂ ಟ್ರೈ ಮಾಡೋದಿದ್ರ ಮಾಡ್ರಿ. ಇದು ಸೇಮ್ ಲಿಪ್ಸ್ಟಿಕ್ ಹಚ್ಕೊಂಡಾಗ ಕಾಣ್ತೈತಿ, ನೋಡ್ಬೋದು, ನಾನು ಹಚ್ಕೊಂಡಿನಿ. ಸೊ ಇದನ್ನ ನೀವು daily day and night use ಮಾಡ್ರಿ. ಬ್ಲ್ಯಾಕ್ ಲಿಪ್ಸ್ ಮತ್ತು ಥಂಡಾಗ ಏನು ಹೊಡಿತಾವ್ರಲ್ಲ ಲಿಪ್ಸ್, ಅದನ್ನ ಕಡಿಮೆ ಮಾಡಾಕ ಹೆಲ್ಪ್ ಮಾಡ್ತೈತಿ.
ಮಧ್ಯಾಹ್ನ ಮಮ್ಮಿ ಬದ್ನಿಕಾಯಿ ಎಣ್ಗಾಯಿ ಮಾಡಿರು, ಊಟ ಮಾಡಿದ್ನು. ನಿಮ್ಮ ಕಮೆಂಟ್ಸ್ ನೋಡಿ ನನ್ನ ಮುಖದ ಮೇಲೆ ಒಂದು ಸ್ಮೈಲ್ ಬರ್ತಿತ್ರಿ, ಯಾಕಂತೇಳಿ ಮುಂದೆ ನೋಡ್ರಿ.
ನಿಮ್ಮ ಮಮ್ಮಿಗೆ ಏನೇನು ಕಮೆಂಟ್ ಬರ್ದಾಗ ಗೊತ್ತಿತ್ತು? Santoor mummy looking young and energetic. ನೋಡಿದಿ comment?
ನೋಡಿದೆ.
ಇವತ್ತಿನ miniblog ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಫಾಲೋ ಮಾಡ್ರಿ.